ಸರ್, ನಿಮ್ಮ ಕ್ವಶನು, ನಾನು ಒಬ್ಬನಿಗೆ ಸಾಲ ಕೊಟ್ಟಿದ್ದೆ, ಅವನು ಸಾಲ ಮರುಪಾವತಿ ಮಾಡಲು ಅವನ ಹತ್ರ ಹಣ ಇಲ್ಲ, ಬಟ್ ಅವನ ಹತ್ರ ಜಮೀನು ಐತೆ, ಅದು ಪೌತಿ ಖಾತೆಯಲ್ಲಿ ಐತೆ, ಏನು ಮಾಡೋದು ಸರ್ ಅಂತ ಹೇಳ್ಕೊಂಡಿದ್ದೀರಾ. ಇದು ಕೊಟ್ಟವನು ಕೊಡಂಗಿ ಈಸ್ಕೊಂಡವ್ನು ಇರ್ಭದ್ರ ಅನ್ನೋ ಕತೆ ಹಾಕಿ ಕೂತೈತೆ ಇದರಲ್ಲಿ. ನೀವು ಸಾಲ ಕೊಡಬೇಕಾದ್ರೇನೆ ಅವನು ರೀಪೇಮೆಂಟ್ ಕೆಪಾಸಿಟಿ ಆಯ್ತಾ ಅಂತ ನೋಡ್ಬಿಟ್ಟು ಕೊಡಬೇಕಾಗಿತ್ತು. ಇರಲಿ, ರೈಟ್ಲಿ ಆರ್ ರಾಂಗ್ಲಿ ಕೊಟ್ಟು ಸಿಕ್ಕಾಕೊಂಡ್ಬಿಟ್ಟಿದ್ದೀರಾ. ಈಗ ಅವ್ರ ಹತ್ರ ವಸೂಲಿ ಮಾಡೋದು ಹೆಂಗೆ ಅಂತ ಅಂದರೆ, ನನಗೆ ಗೊತ್ತಿರೋ ಅಂಥ ಲಿಮಿಟೆಡ್ ನಾಲೆಜಲ್ಲಿ ಹೇಳ್ತೀನಿ. ಆ ವ್ಯಕ್ತಿ ಆ, ವಾರಸ್ದಾರಿಕೆಯಲ್ಲಿ ಪೌತಿ ಖಾತೆಯಲ್ಲಿ ಇದ್ರೂ ಸಹ ಪರವಾಗಿಲ್ಲ, ಅವ್ರ ತಾಯಿ ಹೆಸರಲ್ಲೋ ತಂದೆ ಹೆಸರಲ್ಲೋ ತಾತನ ಹೆಸರಲ್ಲೋ ಇದ್ರೂ ಪರವಾಗಿಲ್ಲ, ಅವ್ರದ್ದು ಶೇರ್ ಏನೈತೆ ಅನ್ಡಿವೈಡೆಡ್ ಶೇರು, ಅದಕ್ಕೆ ಆತನಿಗೆ ಹಕ್ಕಿದ್ದೇ ಇರ್ತದೆ. ಈಗ ನೀವು ಆನ್ ಡಿಮ್ಯಾಂಡ್ ಪ್ರೊನೋಟೋ ಅಥವಾ ಸಾಲದ ಕರಾರು ಪತ್ರನೋ ಅಥವಾ ಚೆಕ್ಗಳ ಮುಖಾಂತರನೋ ಸಾಲ ಮರುಪಾವತಿ ಮಾಡ್ಕೊಳ್ಳೋದಕ್ಕೆ ಇನ್ನೊಂದು ಅವಕಾಶ ಕೊಟ್ಟು ದಾಖಲೆಗಳನ್ನ ನೀವು ಮಾಡ್ಕೊಳ್ಬೋದು ಪರಸ್ಪರ ಒಪ್ಪಿಗೆ ಮೇರೆಗೆ. ಒಂದು ಪಕ್ಷ ಆತ ಸಾಲ ನಿಮ್ಗೇನು ಒಪ್ಕೊಂಡ ಮೇಲೂ ಸಾಲ ಕರಾರು ಮಾಡ್ಕೊಳ್ತೀರಲ್ವಾ, ಅದ್ರ ಮೇಲೆ ಒಪ್ಕೊಳ್ಳದೆ ಇದ್ರೂ ಸಹ ಆ, ಆ, ಅದರಂತೆ ನಡ್ಕೊಳ್ಳದೆ ಇದ್ದರೆ ನೀವು ಕೋರ್ಟ್ಗಳಿಗೆ ಅಪ್ರೋಚ್ ಮಾಡ್ಬೋದು. ಏನು ಅನ್ಡಿವೈಡೆಡ್ ಶೇರ್ ಇರ್ತದೆ ಪೌತಿ ಖಾತೆಯಲ್ಲಿ ಪ್ರಾಪರ್ಟಿ ಐತೆ, ಅದನ್ನು ಅಟ್ಯಾಚ್ ಮಾಡಿಸ್ಬಿಟ್ಟು ಆತನ ಶೇರ್ ಏನಿರ್ತದೆ ಅಷ್ಟನ್ನು ಮಾತ್ರನೇ ನೀವು ಡಿಕ್ರಿ ಮಾಡಿಸ್ಕೊಳ್ಬಹುದು ಸರ್. ಈಗಲೂ ಏನು ಕಾಲ ಮಿಂಚಿಲ್ಲ, ನೀವೀಗ ಸಾಲ ಕರಾರು ಪತ್ರ ಆಗ್ಬೋದು, ಆನ್ ಡಿಮ್ಯಾಂಡ್ ಪ್ರೊನೋಟ್ಗಳಾಗ್ಬೋದು, ಚೆಕ್ಗಳ ಮುಖಾಂತರನಾದರೂ ಆಗ್ಬೋದು, ಆತನ ಜೊತೆ ನಿಮ್ಮ ಸಾಲ ಮರುಪಾವತಿ ಎಷ್ಟು ಹಣ ಆಯಿತೋ ಅಷ್ಟು ಕರಾರು ನೀವು ಹೋಗ್ಬೋದು ಸರ್.